ಹಾಯ್ ಗಾಯ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಏನು ಹೇಳ್ಕೊಡ್ತೀನಪ್ಪ ಅಂದರೆ YouTube logo ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಯಾರು ಎಂಡ್ ಮಾಡಬೇಡಿ, ಎಂಡ್ವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. ಹೇಗಪ್ಪ YouTube logo ಮಾಡೋದು ಅಂದರೆ, ಪಿಕ್ಸೆಲ್ ಆ್ಯಪ್ ಓಪನ್ ಮಾಡಿದರೆ ಈ ಥರ ಬರುತ್ತೆ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಈ ನ್ಯೂ ಟೆಕ್ಸ್ಟ್ ಅನ್ನೋದಿದೆ ನೋಡಿ, ಇದನ್ನು ಫಸ್ಟು ಡಿಲೀಟ್ ಮಾಡ್ಕೊಳ್ಳಿ. ಡಿಲೀಟ್ ಆಯಿತು. ಇವಾಗ ಏನು ಮಾಡಬೇಕಪ್ಪ ಅಂದರೆ, ಈ ಸೆಂಟ್ರಲ್ ಒಂದು ಆಪ್ಷನ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಶೇಪ್ಸ್ ಅಂತ ಇದೆ ನೋಡಿ, ಆ ಶೇಪ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ. ಈ ಬಂದಾದಮೇಲೆ ಕೆಳಗಡೆ ಒಂದು ಆರೋ ಮಾರ್ಕ್ ಕಾಣ್ತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಬರುತ್ತೆ. ಈ ಥರ ಬಂದಾದಮೇಲೆ ಇಲ್ಲಿ ಸೆಂಟ್ರಲ್ಲಿ ರೌಂಡಕ್ಕೆ ಒಂದಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಈ ಥರ ನಿಮ್ಮದು YouTube logo size ಬರುತ್ತೆ. ಈ ಲೋಗೋ ಸೈಜ್ನ ಈ ಥರ ರೈಟ್ ಮಾರ್ಕ್ ಮಾಡಿ. ರೈಟ್ ಮಾರ್ಕ್ ಮಾಡಿದ ಮೇಲೆ ಅದರ ಮೇಲೆ ಕಲರ್ ಹಾಕ್ಕೊಳ್ಳಿ. ಕಲರ್ ಯಾವ ಥರ ಹಾಕೋದಪ್ಪ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಕಲರ್ ಅಂತ ಇದೆ, ಆ ಕಲರ್ ಮೇಲೆ ಕ್ಲಿಕ್ ಮಾಡಿ. ಕಲರ್ ಮೇಲೆ ಕ್ಲಿಕ್ ಮಾಡಿದರೆ ಈ ಥರ ಬರುತ್ತೆ. ಇಲ್ಲಿ ಇದನ್ನು ಅನೇಬಲ್ ಮಾಡಿಕೊಡಿ. ಅನೇಬಲ್ ಮಾಡ್ಕೊಂಡಿದ ತಕ್ಷಣ ಈ ಥರ ನಿಮಗೆ ಯಾವ ಬೇಕು ಕಲರು ಆ ಕಲರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕೆಳಗಡೆ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ಇದನ್ನು ಎಡಿಟ್, ಅದರ ಮೇಲೆ ನಿಮಗೆ ಏನು ನೇಮ್ ಬೇಕೋ ಅದನ್ನು ಈ ಥರ ಟೆಕ್ಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಬೇಕಾಗಿರೋ ಹೆಸರು ಹಾಕಿ ಓಕೆ ಕೊಡಿ. ಅದಾದಮೇಲೆ ಅದನ್ನು ಸೆಂಟ್ರಿಗೆ ತಗೊಬಂದ್ಬಿಟ್ಟು ಈ ಥರ ನಿಮ್ಮ ಇದರ ಮೇಲೆ ಸೇವ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಕಲರ್ ಕೊಡಿ. ಕಲರ್ ಯಾವ ಕಲರ್ ಬೇಕು ಈ ಥರ ಕಲರ್ ಸೆಲೆಕ್ಟ್ ಮಾಡ್ಕೊಂಡು ಕಲರ್ ಹಾಕಿ. ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಇದನ್ನು ಸೇವ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಏನಾದರೂ ಫೋಟೋ ಹಾಕಬೇಕು ಅಂದರೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಗ್ಯಾಲರಿಲಿ ಫೋಟೋ ಇದ್ದರೆ ಯಾವುದಾದ್ರೂ ಒಂದು ಫೋಟೋ ಅದರ ಮೇಲೆ ಫೋಟೋನ ಈ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲಿ ಬೇಕಾದರೂ ಕೂರಿಸ್ಕೋಬೋದು. ನೋಡಿ ಈ ಥರ. ಅದಾದಮೇಲೆ ನೀವು ಲೋಗೋಗೆ ಏನಾದರೂ ಡಿಸೈನ್ ಮಾಡಬೇಕು ಅಂದರೆ ಲೋಗೋ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಏನಾದರೂ ಡಿಸೈನ್ ಮಾಡ್ಕೋಬೋದು. ಪೊಸಿಷನಿಗೆ ಕೂರಿಸ್ಕೊಳ್ಳಿ, ಕರೆಕ್ಟಾಗಿ ಪೊಸಿಷನ್ ಆಗಿರಲಿ. ಕಲರ್ ಫಿಲ್ಟ್ರ್ ಬೇಕಾದ್ರೂ ಮಾಡ್ಬೋದು, ರೊಟೇಟ್ ಬೇಕಾದ್ರೂ ಮಾಡ್ಬೋದು. ಈ ಥರ 3D ಬೇಕಾದ್ರೂ ಮಾಡ್ಬೋದು. ಶ್ಯಾಡೋ ಬೇಕಾದ್ರೂ ಕೊಡ್ಬೋದು. ನೋಡಿ ಈ ಥರ ಶ್ಯಾಡೋ. ಆಮೇಲೆ ಇನ್ನರ್ ಶ್ಯಾಡೋ ಕೊಡ್ಬೋದು. ಈ ಥರ ಡಿಸೈನ್ ಬೇಕಾದ್ರೂ ಮಾಡ್ಬೋದು.
ಇಷ್ಟ ಫ್ರೆಂಡ್ಸ್, ಯೂಟ್ಯೂಬ್ ಲೋಗೋ ಮಾಡೋದು ಏನು ಕಷ್ಟ ಇಲ್ಲ, ಈಸಿ. ಎಲ್ಲರೂ ಬೇರೆ ಥರ ಇಷ್ಟು ಮಾಡಿಬಿಟ್ಟು ಇದನ್ನು ನಿಮ್ಮ ಗ್ಯಾಲರಿಗೆ ಇಲ್ಲಿ ಪ್ಲಸ್ ಪಕ್ಕ ಒಂದು ಆಪ್ಷನ್ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಆ್ಯಸ್ ಇಮೇಜ್ ಅಂತ ಕೊಟ್ಟರೆ ಗ್ಯಾಲರಿಲಿ ಸೇವ್ ಆಗುತ್ತೆ. ಫ್ರೆಂಡ್ಸ್, ಯೂಟ್ಯೂಬ್ ಲೋಗೋ ಮಾಡೋದು ಏನು ಕಷ್ಟ ಇಲ್ಲ. ಒಬ್ಬರು ಬೇರೆ ಥರ ಇನ್ನೂ ಬೇರೆ ಬೇರೆ ಥರ ಹೇಳ್ಕೊಡ್ತಾರೆ. ನಾನು ಸಿಂಪಲಾಗಿ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay friends, bye.